ನಮಸ್ತೆ ವಿದ್ಯಾರ್ಥಿಗಳೇ, ಇಂದಿನ ತರಗತಿಯಲ್ಲಿ 9ನೇ ತರಗತಿಯ ಪೂರಕ ಪಾಠ 2 ಸಮುದ್ರ ಚುಂಬನ. ಇಲ್ಲಿ ಸಮುದ್ರ ಅಂದಾಗ ಸಾಗರ ಅಂತ ಅರ್ಥ ಬರುತ್ತೆ. ಚುಂಬನ ಅಂದರೆ ಮುತ್ತು ಅಥವಾ ಚುಂಬಿಸು ಅಂತ ಅರ್ಥ ಬರುತ್ತೆ. ಅಂದರೆ ಸಮುದ್ರ ಚುಂಬನ. ಈ ಒಂದು ಪೂರಕ ಪಾಠವನ್ನು ಬರೆದಿರೋರು ಮೂಡ್ನಾಕೂಡು ಚಿನ್ನಸ್ವಾಮಿ. ಈ ಒಂದು ಪೂರಕ ಪಾಠ ಬರೆದಿರೋರು ಯಾರಂದರೆ ಮೂಡ್ನಾಕೂಡು ಚಿನ್ನಸ್ವಾಮಿ. ಈ ಒಂದು ಪೂರಕ ಪಾಠದ ಒಂದು ವಿವರಣೆಯನ್ನು ತಿಳಿಯೋದಕ್ಕಿಂತ ಮುಂಚೆ ಇಲ್ಲಿ ಲೇಖಕರಾಗಿರುವ ಮೂಡ್ನಾಕೂಡು ಚಿನ್ನಸ್ವಾಮಿಯವರ ಪರಿಚಯವನ್ನು ಏನು ಮಾಡೋಣ, ತಿಳಿದುಕೊಳ್ಳೋಣ. ಇಲ್ಲಿ ಕೃತಿಕಾರರ ಪರಿಚಯ. ಕನ್ನಡದ ಪ್ರಸಿದ್ಧ ಕವಿಗಳೆನಿಸಿದ ಡಾಕ್ಟರ್ ಮೂಡ್ನಾಕೂಡು ಚಿನ್ನಸ್ವಾಮಿಯವರು ಚಾಮರಾಜನಗರ ಸಮೀಪದ ಮೂಡ್ನಾಕೂಡು ಗ್ರಾಮದಲ್ಲಿ ಜನಿಸ್ತಾರೆ. ಕನ್ನಡದ ಒಂದು ಪ್ರಸಿದ್ಧ ಕವಿಗಳೆನಿಸಿದಂಥ ಈ ಒಂದು ಡಾಕ್ಟರ್ ಮೂಡ್ನಾಕೂಡು ಚಿನ್ನಸ್ವಾಮಿಯವರು ಎಲ್ಲಿ ಅಂದರೆ ನಮ್ಮ ಕರ್ನಾಟಕದ 31 ಜಿಲ್ಲೆಗಳಲ್ಲಿ ಒಂದಾದ ಚಾಮರಾಜನಗರ ಸಮೀಪದ ಒಂದು ಮೂಡ್ನಾಕೂಡು ಗ್ರಾಮದಲ್ಲಿ ಏನು ಮಾಡ್ತಾರೆ, ಜನಿಸ್ತಾರೆ. ಎಷ್ಟರಲ್ಲಿ ಜನಿಸ್ತಾರೆ ಅಂದರೆ 22 ಸೆಪ್ಟೆಂಬರ್ 1954ರಂದು ಜನಿಸಿದರು. ಇವರು ಎಷ್ಟರಲ್ಲಿ ಜನಿಸ್ತಾರೆ ಅಂದರೆ ಸೆಪ್ಟೆಂಬರ್ 22, 1954ರಲ್ಲಿ ಏನು ಮಾಡ್ತಾರೆ ಅಂದರೆ ಮೂಡ್ನಾಕೂಡು ಚಿನ್ನಸ್ವಾಮಿಯವರು ಜನಿಸ್ತಾರೆ. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದಲ್ಲಿ ಇವರು KSRTC ಡಿಪೋದಲ್ಲಿ ಅಥವಾ ನಿಗಮದಲ್ಲಿ, ಅಂದರೆ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದಲ್ಲಿ ಹಿರಿಯ ಅಧಿಕಾರಿಗಳಾಗಿ ಸೇವೆ ಸಲ್ಲಿಸಿ ನಿವೃತ್ತರಾದರು. ರಿಟೈರ್ಡ್ ಆಗಿರ್ತಕ್ಕಂಥದ್ದು ಯಾವುದರಲ್ಲಿ ಅಂದರೆ KSRTC ಡಿಪಾರ್ಟ್ಮೆಂಟಲ್ಲಿ. ಇನ್ನು ಇವರು ಬರೆದಿರುವಂಥ ಒಂದು ಕವನ ಸಂಕಲನಗಳನ್ನು ನೋಡೋದಾದರೆ ಕೊಂಡಿಗಳು ಮತ್ತು ಮುಳ್ಳುಬೇಲಿಗಳು ಅಂತಕ್ಕಂಥದ್ದು, ಗೋಧೂಳಿ, ನಾನೊಂದು ಮರವಾಗಿದ್ದರೆ, ಚಪ್ಪಲಿ ಮತ್ತು ನಾನು ಮುಂತಾದಂಥ ಒಂದು ಕವನ ಸಂಕಲನಗಳು. ಮೂಡ್ನಾಕೂಡು ಚಿನ್ನಸ್ವಾಮಿಯವರು ಬರೆದಿರುವಂಥ ಒಂದು ಕವನ ಸಂಕಲನಗಳು ಯಾವ್ಯಾವು ಅಂದರೆ ಕೊಂಡಿಗಳು ಮತ್ತು ಮುಳ್ಳುಬೇಲಿಗಳು, ಗೋಧೂಳಿ, ನಾನೊಂದು ಮರವಾಗಿದ್ದರೆ, ಚಪ್ಪಲಿ ಮತ್ತು ನಾನು ಮುಂತಾದಂಥ ಒಂದು ಕವನ ಸಂಕಲನಗಳನ್ನ ಏನು ಮಾಡಿದ್ದಾರೆ ಅಂದರೆ ಇವರು ಬರೆದಿದ್ದಾರೆ. ಇನ್ನು ಇವರು ಬರೆದಿರುವಂಥ ಒಂದು ನಾಟಕಗಳನ್ನು ನೋಡೋದಾದರೆ ಕೆಂಡಾಮಂಡಲ, ಅಪಘಾತ, ಅಂಗಭಂಗ ಎಂಬ ನಾಟಕಗಳನ್ನು ಏನು ಮಾಡಿದರೆ ಇವರು ರಚಿಸಿದ್ದಾರೆ. ಇವರು ಬರೆದಿರುವಂಥ ನಾಟಕಗಳು ಯಾವಂದರೆ ಕೆಂಡಾಮಂಡಲ, ಅಪಘಾತ, ಅಂಗಭಂಗ ಎಂಬ ನಾಟಕಗಳನ್ನು ರಚಿಸಿರುವಂಥದ್ದು. ಇನ್ನು ಇವರ ಒಂದು ವೈಚಾರಿಕ ಲೇಖನ ಸಂಗ್ರಹಗಳನ್ನು ನೋಡೋದಾದರೆ ನೊಂದವರು ನೋವು, ಮಾತು ಮಂಥನ ಮುಂತಾದಂಥ ಒಂದು ಲೇಖಕಗಳನ್ನು ಸಂಗ್ರಹ ಮಾಡಿ ಪ್ರಕಟಿಸಿದ್ದಾರೆ. ಮುಂತಾದಂಥ ಒಂದು ವೈಚಾರಿಕ ಲೇಖನಗಳ ಸಂಗ್ರಹವನ್ನು ಪ್ರಕಟಿಸಿದ್ದಾರೆ ಅಂತಕ್ಕಂಥದ್ದು. ಇವರ ಬಹುತ್ವದ ಭಾರತ ಮತ್ತು ಬೌದ್ಧ ತಾತ್ವಿಕತೆ ಕೃತಿಗೆ 2002ರ ಸಾಲಿನ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪುರಸ್ಕಾರ ಲಭಿಸಿದೆ. ಇವರಿಗೆ ಕೇಂದ್ರ ಸಾಹಿತ್ಯ ತಂದುಕೊಟ್ಟಿರುವಂಥ ಒಂದು ಕೃತಿ ಯಾವುದಂದರೆ ಬಹುತ್ವದ ಭಾರತ ಮತ್ತು ಬೌದ್ಧ ತಾತ್ವಿಕತೆ ಅಂತಕ್ಕಂಥದ್ದು. ಈ ಒಂದು ಕೃತಿಗೆ 2022ರ ಒಂದು ಸಾಲಿನ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಏನು ಆಗುತ್ತೆ ಅಂದರೆ ಲಭಿಸುತ್ತದೆ ಅಂತಕ್ಕಂಥದ್ದು. ನೆಕ್ಸ್ಟ್ ಗದ್ಯವನ್ನು ಓದಿ ಅದರ ಒಂದು ವಿವರಣೆಯನ್ನು ಏನು ಮಾಡೋಣ, ತಿಳಿದುಕೊಳ್ಳೋಣ. ಪೂರಕ ಪಾಠ 2, ಸಮುದ್ರ ಚುಂಬನ. ಚುಂಬನ ಅಂದರೆ ಮುತ್ತು. ಇಲ್ಲಿ ನಾನು ತೀರದಲ್ಲೊಂದು ಮರಳಿನ ಕಣವಾಗಿ ಅನುಭವಿಸುವ ಆಸೆ ಸಮುದ್ರ ಚುಂಬನವ. ಸಮುದ್ರ ತಾಯಿ ಸಹಸ್ರಭಾವಗಳ ಹೃದಯಿ, ಹೆಬ್ಬಂಡೆಗೂ ಮಿಡಿಗಪ್ಪೆಗೂ ಒಂದೇ ಅಪ್ಪುಗೆ. ತನ್ನೊಡಲ ವಿಶಾಲ ತೆಕ್ಕೆಯೊಳಗೆ ಬಾಚಿಕೊಳ್ಳುವಾಗ ಕೊಚ್ಚಿ ಹೋದರೂ ಸರಿ ಮತ್ತೆ ಅವಳ ಗರ್ಭ ಸೇರಬಹುದು. ಸೇರಿ ಮರುಹುಟ್ಟು ಪಡೆದು ಕೋಟಿ ಮರಳ ಕಣಗಳಲ್ಲೊಂದಾಗಿ ಕಾಯಬಹುದು. ಕಾಯಬಹುದು ಮತ್ತೊಮ್ಮೆ ಸಮುದ್ರ ಚುಂಬನಕ್ಕಾಗಿ ತಬ್ಬುವುದ ನೋಡಲು, ತಬ್ಬಿ ಕಂದ ಎಂದು ಉಬ್ಬುವುದು. ಇಲ್ಲಿ ಸಮುದ್ರ ಮತ್ತು ಮರಳಿನ ಮಧ್ಯೆ ನಡೆದಿರುವಂಥ ಒಂದು ವಿಷಯವನ್ನು ಏನು ಮಾಡಿದ್ದಾರೆ ಅಂದರೆ ಇಲ್ಲಿ ನೀಡಿರುವಂಥದ್ದು. ಆ ಒಂದು ಸಮುದ್ರದ ಒಂದು ದಡದಲ್ಲಿರ್ತಕ್ಕಂಥ ಮರಳಿನ ಒಂದು ಚುಂಬನ ಮತ್ತು ಸಮುದ್ರದ ಒಂದು ಚುಂಬನದ ಬಗ್ಗೆ ಈ ಒಂದು ಪೂರಕ ಪಾಠವನ್ನು ಮೂಡ್ನಾಕುಂಡ ಚಿನ್ನಸ್ವಾಮಿಯವರು ಬರೆದಿರುವಂಥದ್ದು. ನಾನು, ನಾನು ಅಂದರೆ ಇಲ್ಲಿ ಮರಳು, ನಾನು ತೀರ, ತೀರ ಅಂದರೆ ಹತ್ತಿರದಲ್ಲಿ, ಯಾವುದರ ಒಂದು ಹತ್ತಿರದಲ್ಲಿ ಅಂದರೆ ಸಮುದ್ರ ದಡದ ಒಂದು ಹತ್ತಿರದಲ್ಲಿ ಅಥವಾ ಸಮುದ್ರದ ಒಂದು ಹತ್ತಿರದಲ್ಲಿ. ನಾನು ತೀರದಲ್ಲೊಂದು, ತೀರ ಅಂದರೆ ಹತ್ತಿರದಲ್ಲೊಂದು ಮರಳಿನ ಕಣವಾಗಿ, ಮರಳಿನ ಕಣವಾಗಿ ಅನುಭವಿಸುವ ಅನುಭವಿಸುವ ಆಸೆ ಸಮುದ್ರ ಚುಂಬನವ ಅಂದರೆ ಸಮುದ್ರ ತೀರದ ಒಂದು ಹತ್ತಿರದಲ್ಲಿ ಅಥವಾ ತೀರದಲ್ಲಿ ಮರಳಿನ ಕಣವಾಗಿ, ಮರಳು ಅಂದರೆ ಉಸುಕು ಅಂತೇಳಿ ಕರಿತೀವಿ ಅಲ್ವಾ, ಆ ಉಸುಕಾಗಿ ಅಥವಾ ಮರಳಾದ ಒಂದು ಕಣವಾಗಿ, ಅಂದರೆ ಕಣ ಕಣಗಳಿಂದ ಕೂಡಿ ಏನಾಗುತ್ತೆ ಅಂದರೆ ಮರಳಾಗ್ತಕ್ಕಂಥದ್ದು. ಇಲ್ಲಿ ಆ ಒಂದು ತೀರದಲ್ಲಿ, ಯಾವುದರ ಒಂದು ತೀರದಲ್ಲಿ ಅಂದರೆ ಸಮುದ್ರದ ಒಂದು ತೀರದಲ್ಲಿ ಏನಾಗುತ್ತೆ ಅಂದರೆ ಮರಳಿನ ಒಂದು ಕಣವಾಗಿ ಅನುಭವಿಸುವ ಆಸೆ ಸಮುದ್ರದ ಒಂದು ಚುಂಬನವನ್ನು, ಆ ಸಮುದ್ರದಿಂದ ಬರ್ತಕ್ಕಂಥ ಒಂದು ಅಲೆಗಳಿಂದ ಆ ಒಂದು ಸಮುದ್ರದ ಒಂದು ದಡದಲ್ಲಿರ್ತಕ್ಕಂಥ ಒಂದು ಮರಳಿಗೆ ಏನಾಗುತ್ತೆ ಅಂದರೆ ಅಪ್ಪಳಿಸ್ತಕ್ಕಂಥದ್ದು. ಆ ಅಪ್ಪಳಿಸುವುದನ್ನೇ ಇಲ್ಲಿ ಚುಂಬನ ಅಂತ ಏನು ಮಾಡಿದೆ ಅಂದರೆ ವರ್ಣಿಸಿರುವುದನ್ನು ನಾವೇನು ಮಾಡ್ಬೋದು, ಕಾಣಬಹುದು. ಅಲ್ಲೇನಾಗುತ್ತಂದರೆ ಆ ಒಂದು ಆ ಬರುವಂಥ ನೀರನ್ನು ಇಲ್ಲಿ ಚುಂಬನವಾಗಿ ಏನು ಮಾಡ್ತಾ ಇರುತ್ತೆ ಅಂದರೆ ಇಲ್ಲಿ ಆ ಒಂದು ಮರಳಿನ ಕಣಗಳು ಅನುಭವಿಸ್ತಾ ಇರ್ತವೆ. ಸಮುದ್ರ ತಾಯಿ, ಸಮುದ್ರ ಅಂತಕ್ಕಂಥದ್ದು ನಿಮಗೆಲ್ಲ ಗೊತ್ತಿದೆ, ಸಾಗರ ಅಥವಾ ಸಮುದ್ರ. ಇದು ತುಂಬ ವಿಶಾಲವಾದಂಥ ಒಂದು ನೀರನ್ನು ಹೊಂದಿರುವಂಥ ಒಂದು ಸಾಗರ ಅಂತಕ್ಕಂಥದ್ದು. ಯಾವ ಸುತ್ತ ಕಡೆ ನೋಡಿದ್ರೂ ಕೂಡ ಏನಾಗುತ್ತೆ ಅಂದರೆ ನೀರಿನಿಂದ ಆವರಿಸಿರುತ್ತೆ ಅಥವಾ ತುಂಬಿರುತ್ತೆ. ಹಾಗಾಗಿ ಸಮುದ್ರ ತಾಯಿ ಸಹಸ್ರಭಾವಗಳ ಹೃದಯ. ಸಮುದ್ರ ತಾಯಿ ಏನಾಗಿರ್ತಾಳೆ ಅಂದರೆ ಸಹಸ್ರ ಬಾಹುಗಳು, ಸಹಸ್ರ ಆದಂಥ ಒಂದು ವಿಶಾಲವಾದಂಥ ಒಂದು ಬಾಹುಗಳನ್ನು ಹೊಂದಿರುವಂಥ ಒಂದು ಹೃದಯ ಅಂತಕ್ಕಂಥದ್ದು. ಹೆಬ್ಬಂಡೆಗೂ ಮತ್ತು ಮಿಡಿಗಪ್ಪೆಗೂ ಒಂದೇ ಅಪ್ಪಿಗೆ ಅಂತಕ್ಕಂಥದ್ದು. ಅಲ್ಲಿರ್ತಕ್ಕಂಥ ಆಕೆ ಏನಾಗಿರುತ್ತೆ ಅಂದರೆ ಸಹಸ್ರಾರು ಬಾಹುಗಳ ಒಂದು ಹೃದಯವನ್ನು ಹೊಂದಿರತಕ್ಕಂಥವಳು ಹೆಬ್ಬಂಡೆ. ಹಿರಿದಾದ ಪ್ಲಸ್ ಬಂಡೆ ಹೆಬ್ಬಂಡೆ, ಕರ್ಮಧಾರೆ ಸಮಾಸ ಆಗುತ್ತೆ. ಹೆಬ್ಬಂಡೆ ಅಂತಕ್ಕಂಥದ್ದು ದೊಡ್ಡದಾದಂಥ ಒಂದು ಬಂಡೆ. ಮತ್ತು ಮಿಡಿಗಪ್ಪೆ, ದೊಡ್ಡ ಬಂಡೆಗೂ ಮತ್ತು ಚಿಕ್ಕದಾದಂಥ ಒಂದು ಮಿಡಿ ಅಂದರೆ ಚಿಕ್ಕದಾದಂಥ ಒಂದು ಕಪ್ಪೆಗೂ ಒಂದೇ ರೀತಿಯಾದಂಥ ಒಂದು ಅಪ್ಪಿಗೆಯನ್ನು ಹೊಂದಿರತಕ್ಕಂಥವು. ಭೇದ ಭಾವ ಮಾಡ್ದೇನೆ ದೊಡ್ಡದಾದಂಥ ಒಂದು ಬಂಡೆಗೂ ಚಿಕ್ಕದಾದಂಥ ಒಂದು ಕಪ್ಪೆಗೂ ಒಂದೇ ಥರನಾಗಿ ಏನು ಮಾಡ್ತಾಳೆ ಅಂದರೆ ಅಪ್ಪಿಗೆಯನ್ನು ಏನು ಮಾಡ್ತಾಳೆ ಅಂದರೆ ಅಪ್ಪಿಕೊಳ್ತಾಳೆ ಅಂತಕ್ಕಂಥದ್ದು. ಯಾವುದೇ ರೀತಿಯಾದಂಥ ಒಂದು ಭೇದ ಭಾವ ಮಾಡ್ದೇನೆ ತನ್ನ ಒಂದು ಸಹಸ್ರಾರು ಒಂದು ಹೃದಯ ಅಥವಾ ಸಹಸ್ರಾರು ಬಾಹುಗಳ ಒಂದು ಹೃದಯದಿಂದ ಆ ದೊಡ್ಡದಾದಂಥ ಒಂದು ಬಂಡೆಗೂ ಮತ್ತು ಚಿಕ್ಕದಾದಂಥ ಒಂದು ಮಿಡಿಗಪ್ಪೆಗೂ ಅಥವಾ ಕಪ್ಪೆಗೂ ಒಂದೇ ಥರನಾದಂಥ ಒಂದು ಅಪ್ಪುಗೆಯನ್ನು ಅಥವಾ ಆಲಿಂಗನವನ್ನು ಏನು ಮಾಡ್ತಾಳೆ ಅಂದರೆ ಮಾಡುವಂಥವಳು. ತನ್ನೊಡಲ, ಒಡಲ ಅಂದರೆ ದೇಹ, ತನ್ನೊಡಲ ವಿಶಾಲ ತೆಕ್ಕೆಯೊಳಗೆ, ತನ್ನ ಒಂದು ದೇಹದೊಳಗೆ ತನ್ನ ಒಂದು ವಿಶಾಲವಾದಂಥ ಒಂದು ತೆಕ್ಕೆಯೊಳಗೆ ಬಾಚಿಕೊಳ್ಳುವಾಗ, ಬಾಚಿಕೊಳ್ಳುವಾಗ ಅಂದರೆ ಸಮುದ್ರದ ಒಂದು ನೀರುಗಳು, ಒಂದು ಅಲೆಗಳು ದಡಕ್ಕೆ ಹೋಗಿ ಆ ಒಂದು ಮರಳಿಗೆ ಒಂದು ಚುಂಬನವನ್ನು ಅಥವಾ ಆ ಬಂಡೆಗಳಿಗೂ ಮತ್ತು ಆ ಒಂದು ಕಪ್ಪೆಗಳಿಗೂ ಅಥವಾ ಮರಳಿಗೂ ಚುಂಬನವನ್ನು ನೀಡಿ ವಾಪಸ್ಸು ಮತ್ತೆ ತನ್ನ ಒಡಲೊಳಕ್ಕೆ ಅಥವಾ ಸಮುದ್ರದ ಒಂದು ದೇಹದೊಳಕ್ಕೆ ಅಲೆಗಳು ವಾಪಸ್ಸು ಹೋಗುವಂಥ ಸಂದರ್ಭದಲ್ಲಿ ಬಾಚಿಕೊಳ್ಳುವಾಗ ಕೊಚ್ಚಿ ಹೋದರೂ ಸರಿ ಮತ್ತೆ ಅವಳ ಗರ್ಭ ಸೇರಬಹುದು. ಆಗ ಮರಳಿನ ಒಂದು ಕಣಗಳು ಏನಂತ ಹೇಳ್ತಾವಂದರೆ ತನ್ನೊಡಲ ವಿಶಾಲ ತೆಕ್ಕೆಯೊಳಗೆ ಬಾಚಿಕೊಳ್ಳುವಾಗ ಕೊಚ್ಚಿ ಹೋದರೂ ಸರಿ, ಅಂದರೆ ಆ ಒಂದು ಅಲೆಗಳು ಬಂದಂಥ ಸಂದರ್ಭದಲ್ಲಿ ಮರಳು ಏನಾಗ್ತಾ ಇರುತ್ತೆ ಅಂದರೆ ದಡಕ್ಕೆ ಕೊಚ್ಚಿ ಹೋಗ್ತಾ ಇರುತ್ತೆ. ಮತ್ತು ನೀರಿನ ಒಂದು ಅಲೆಗಳು ವಾಪಸ್ಸು ಆ ಸಮುದ್ರದ ಒಂದು ಒಳಕ್ಕೆ ವಾಪಸ್ಸು ಬರುವಂಥ ಸಂದರ್ಭದಲ್ಲಿ ಆ ಮರಳಿನ ಒಂದು ಕಣಗಳು ಅಥವಾ ಮರಳು ಕೂಡ ಏನಾಗುತ್ತೆ ಅಂದರೆ ಆ ಸಮುದ್ರದ ಒಂದು ಗರ್ಭದೊಳಕ್ಕೆ ಏನಾಗ್ತಾವೆ ಅಂದರೆ ಮತ್ತೆ ಸೇರ್ತಾ ಇರ್ತವೆ. ಅಲ್ಲಿ ಮರಳು ಏನು ಮಾಡ್ತಾ ಇರುತ್ತೆ ಅಂದರೆ ಈ ರೀತಿಯಾಗಿ ಏನು ಮಾಡ್ತಾ ಇರುತ್ತೆ, ಹೇಳ್ತಾ ಇರುತ್ತೆ. ಅಂದರೆ ಮತ್ತೆ ಅವಳ ಗರ್ಭ ಸೇರಬಹುದು. ಅವಳ ಗರ್ಭ ಅಂದರೆ ಯಾರಿಲ್ಲಿ ಸಮುದ್ರ ತಾಯಿಯ ಒಂದು ಗರ್ಭವನ್ನು ಸೇರಬಹುದು. ಸೇರಿ ಮರುಹುಟ್ಟು ಪಡೆದು ಮತ್ತೆ ಆ ಒಂದು ಸೇರಿಬಿಟ್ಟು ಏನು ಮಾಡ್ತಾರೆ ಅಂದರೆ ಗರ್ಭದೊಳಗೆ ಸೇರಿ ಮತ್ತೆ ಏನು ಮಾಡ್ಬೋದು ಅಂದರೆ ಮರುಹುಟ್ಟು ಅಂದರೆ ಮತ್ತೆ ಆ ಒಂದು ಜೋರಾದಂಥ ಒಂದು ಅಲೆಗಳು ಬಂದಾಗ ಮತ್ತೆ ಏನಾಗುತ್ತೆ ಅಂದರೆ ವಾಪಸ್ಸು ದಡಕ್ಕೆ ಬಂದು ಏನು ಮಾಡ್ಬೋದು ಅಂದರೆ ಸೇರಬಹುದು. ಕೋಟಿ ಸಾವಿರಾರು ಕೋಟಿ ಮರಕಣಗಳಲ್ಲೊಂದಾಗಿ ಕಾಯಬಹುದು. ಎಷ್ಟೋ ಒಂದು ಮರಳಿನ ಒಂದು ಕಣಗಳೇನಾಗ್ತವೆ ಅಂದರೆ ಸಮುದ್ರ ದಡದಲ್ಲಿ ನಾವು ನೋಡ್ತೀವಿ. ತುಂಬ ಗಂಧದ ರೀತಿಯಲ್ಲಿ ಅಥವಾ ಚಿಕ್ಕ ಚಿಕ್ಕದಾದಂಥ ಒಂದು ಕಣಗಳಿಂದ ಏನಾಗಿರ್ತವೆ ಅಂದರೆ ಅಲ್ಲಿ ಮರಳು ಕೂಡಿರ್ತವೆ. ಆ ರೀತಿ ಕೋಟಿ ಮರಳ ಕಣಗಳಲ್ಲೊಂದಾಗಿ ಕಾಯಬಹುದು. ಅಂದರೆ ಸಮುದ್ರದ ಒಳಗಡೆ ತೆಕ್ಕೆ ಒಳಗಡೆ ಅಂದರೆ ಆ ಸಮುದ್ರ ತಾಯಿ ತೆಕ್ಕೆ ಒಳಗಡೆನೂ ಕೂಡ ಹೋಗ್ಬೋದು. ಹೋಗ್ಬಿಟ್ಟು ಮತ್ತೆ ಮರುಹುಟ್ಟು ಪಡೆದು ಕೋಟಿ ಮರಳ ಕಣಗಳೊಂದಾಗಿ ನಾವೇನು ಮಾಡ್ಬೋದು ಅಂದರೆ ಆ ಒಂದು ಸಮುದ್ರದ ಒಂದು ಚುಂಬನಕ್ಕಾಗಿ ಕಾಯಬಹುದು ಅಂತ ಏನು ಮಾಡುತ್ತೆ ಮರಳು ಹೇಳುತ್ತೆ. ಕಾಯಬಹುದು ಮತ್ತೊಮ್ಮೆ ಸಮುದ್ರ ಚುಂಬನಕ್ಕಾಗಿ ತಬ್ಬುವುದ ನೋಡಲು. ಮತ್ತೊಂದು ಸಲ ನಾವೇನು ಮಾಡ್ಬೋದು ಅಂದರೆ ಸಮುದ್ರದ ಒಂದು ಚುಂಬನಕ್ಕಾಗಿ ಮತ್ತೊಂದು ಸಲ ನಾವೇನು ಮಾಡ್ಬೋದು ಅಂದರೆ ಆಕೆ ಸಮುದ್ರ ತಾಯಿ ತಬ್ಬುವುದನ್ನು ಅಥವಾ ತಬ್ಬಿಕೊಳ್ಳುವುದನ್ನು ನೋಡಲು ಮತ್ತೆ ಮತ್ತೆ ಏನು ಮಾಡ್ಬೋದು ಅಂದರೆ ನಾವು ಕಾಯಬಹುದು. ತಬ್ಬಿ ಕಂದ ಎಂದು ಉಬ್ಬುವುದು. ಮತ್ತು ಆ ಒಂದು ಅಲೆಗಳು ಬಂದು ಆ ಒಂದು ದಡದಲ್ಲಿರುವಂಥ ಒಂದು ಮರಳನ್ನು ಅಥವಾ ಮರಳಿಗೆ ಅಪ್ಪಳಿಸಿದಾಗ ಏನಾಗುತ್ತೆ ಅಂದರೆ ಮತ್ತೆ ಏನು ಮಾಡ್ಬೋದು ಅಂದರೆ ಕಂದ ಅನ್ನೋ ರೀತಿಯಲ್ಲಿ ಏನಾಗ್ತವೆ ಅಂದರೆ ಆ ಅಲೆಗಳು ಬಂದು ಅಪ್ಪಳಿಸ್ತವೆ ಅಂತಕ್ಕಂಥದ್ದನ್ನು ಏನು ಮಾಡ್ತಾರೆ ಇಲ್ಲಿ ಹೇಳ್ತಾರೆ. ತಬ್ಬಿ ಕಂದ ಎಂದು ಮತ್ತೇನು ಮಾಡೋದು ಉಬ್ಬುವುದು ಅಂದರೆ ಸಂತೋಷ ಪಡುವುದು ಅಂತ ಏನು ಮಾಡ್ತಾರೆ ಇಲ್ಲಿ ಲೇಖಕರು ವರ್ಣನೆ ಮಾಡಿರ್ತಕ್ಕಂಥದ್ದು. ಅಂದರೆ ಆ ಒಂದು ಸಮುದ್ರದಲ್ಲಿರ್ತಕ್ಕಂಥ ಅಲೆಗಳು ಆ ಒಂದು ದಡದಲ್ಲಿರ್ತಕ್ಕಂಥ ಒಂದು ಮರಳಿನ ಒಂದು ಕಣಕ್ಕೆ ಬಂದು ತಾಕಿದಾಗ ಅಲ್ಲಿ ಚುಂಬನ ಅಂತಕ್ಕಂಥದ್ದು, ಆಲಿಂಗನ ಅಂತಕ್ಕಂಥದ್ದು, ಅಪ್ಪುಗೆ ಅಂತಕ್ಕಂಥದ್ದು ಉಂಟಾಗುತ್ತೆ. ಅದರಿಂದ ಅಲ್ಲಿ ಏನಾಗುತ್ತೆ ಅಂದರೆ ಮರಳಿಗೆ ಉಬ್ಬುವುದು, ಅಂದರೆ ಮರಳು ಏನಾಗುತ್ತೆ ಅಂದರೆ ಸಂತೋಷ ಪಡ್ತಕ್ಕಂಥದ್ದನ್ನು ಏನು ಮಾಡಿದ್ರೆ ಇಲ್ಲಿ ವರ್ಣನೆ ಮಾಡಿರೋದನ್ನು ನಾವೇನು ಮಾಡ್ಬೋದು, ಈ ಒಂದು ಪೂರಕ ಪಾಠದಲ್ಲಿ ನೋಡಬಹುದು. ನೆಕ್ಸ್ಟ್ ಈ ಒಂದು ಗದ್ಯದಲ್ಲಿ ಬರ್ತಕ್ಕಂಥ ಪ್ರಶ್ನೆ ಉತ್ತರಗಳನ್ನು ಏನು ಮಾಡೋಣ, ನೋಡೋಣ. ಇಲ್ಲಿ ಕೃತಿಕಾರರ ಪರಿಚಯ ಇದೆ, ಅದೇನು ನೋಡ್ಕೊಳ್ಳಿ, ಆಲ್ರೆಡಿ ನಿಮಗೆ ವಿವರಣೆ ಮಾಡಿದ್ದೇನೆ. ನೆಕ್ಸ್ಟು ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮರಳಿನ ಕಣದ ಆಸೆ ಏನು? ಮರಳಿನ ಕಣದ ಆಸೆ ಸಮುದ್ರ ಚುಂಬನವನ್ನು ಅನುಭವಿಸುವ ಆಸೆಯಾಗಿದೆ. ಮರಳಿನ ಕಣದ ಒಂದು ಆಸೆ ಏನಂದರೆ, ಮರಳಿನ ಒಂದು ಕಣದ ಆಸೆ ಸಮುದ್ರ ಚುಂಬನವನ್ನು ಮತ್ತೆ ಅನುಭವಿಸುವಂಥ ಒಂದು ಆಸೆಯಾಗಿರುತ್ತೆ ಅಂತಕ್ಕಂಥದ್ದು. ಇನ್ನು ಸಮುದ್ರ ತಾಯಿಯ ಅಪ್ಪುಗೆ ಎಂಥದ್ದು, ಯಾವ ರೀತಿಯಾದಂಥ ಒಂದು ಅಪ್ಪಿಗೆಯನ್ನು ಏನು ಮಾಡ್ತಾರೆ ಅಂದರೆ ಅಪ್ಪಿಕೊಳ್ತಾಳೆ ಅಂತಕ್ಕಂಥದ್ದು ಸಮುದ್ರ ತಾಯಿ. ಸಮುದ್ರ ತಾಯಿಯು ಸಹಸ್ರಬಾಹುಗಳ ಹೃದಯ ಇರುವವಳು. ಹೆಬ್ಬಂಡೆಗೂ ಮಿಡಿಗಪ್ಪೆಗೂ ಒಂದೇ ರೀತಿಯಲ್ಲಿ ಅಪ್ಪುಗೆಯನ್ನು ಕಾಣುತ್ತಾಳೆ ಅಂತಕ್ಕಂಥದ್ದು ಎರಡನೇದಾಗಿ ಉತ್ತರ. ಇನ್ನು ಮೂರನೇದಾಗಿ, ಮರಳಿನ ಕಣ ಮರುಹುಟ್ಟು ಪಡೆದು ಯಾವುದಕ್ಕೆ ಕಾಯುತ್ತದೆ? ಮರಳಿನ ಕಣ ಮರುಹುಟ್ಟು ಪಡೆದು ಮತ್ತೊಮ್ಮೆ ಸಮುದ್ರ ಚುಂಬನಕ್ಕಾಗಿ ತಬ್ಬುವುದನ್ನು ನೋಡಲು ಕಾಯುತ್ತದೆ ಅಂತಕ್ಕಂಥದ್ದು. ನೆಕ್ಸ್ಟು ನಾಲ್ಕನೇದಾಗಿ, ಮರಳಿನ ಕಣದ ಬಯಕೆ ಈ ಒಂದು ಪದ್ಯದಲ್ಲಿ ಹೇಗೆ ವ್ಯಕ್ತವಾಗಿದೆ ಅಂತಕ್ಕಂಥದ್ದು. ಮರಳಿನ ಒಂದು ಕಣದ ಒಂದು ಬಯಕೆ ಅಂತಕ್ಕಂಥದ್ದು ಈ ಒಂದು ಸಮುದ್ರ ಚುಂಬನ ಅಂತಕ್ಕಂಥ ಈ ಒಂದು ಪದ್ಯದಲ್ಲಿ ಹೇಗೆ ವ್ಯಕ್ತವಾಗಿದೆ ಅಂತಕ್ಕಂಥದ್ದು. ಮರಳಿನ ಕಣ ಸಮುದ್ರ ತೀರದಲ್ಲಿ ಇದ್ದು ಸಮುದ್ರ ಚುಂಬನವನ್ನು ಅನುಭವಿಸುವ ಆಸೆ. ಸಮುದ್ರ ತಾಯಿ ಸಾವಿರ ಕೈಗಳಿರುವ ಹೃದಯವಂತಳು ಅವಳು. ತನ್ನ ವಿಶಾಲ ತೆಕ್ಕೆಯೊಳಗೆ ಚಾಚಿಕೊಳ್ಳುವಾಗ ನಾನು ಕೊಚ್ಚಿ ಹೋದರೂ ಸರಿ, ಮತ್ತೆ ಅವಳ ಗರ್ಭ ಸೇರಬಹುದು. ಸೇರಿ ಮರುಹುಟ್ಟು ಪಡೆದು ಸಮುದ್ರ ಚುಂಬನಕ್ಕಾಗಿ ಮತ್ತೊಮ್ಮೆ ಕಾಯಬಹುದು ಎಂದು ತನ್ನ ಬಯಕೆಯನ್ನು ಏನು ಮಾಡುತ್ತಂದ್ರೆ ಇಲ್ಲಿ ಮರಳು ವ್ಯಕ್ತಪಡಿಸ್ತದೆ ಮಕ್ಕಳೇ. ಇದು ಇಷ್ಟು ಗದ್ಯದ ಒಂದು ವಿವರಣೆ ಮತ್ತು ಪ್ರಶ್ನೆ ಉತ್ತರಗಳು ಆಗಿರುತ್ತೆ ಮಕ್ಕಳೇ. ಧನ್ಯವಾದಗಳು.